ಸರ್ಕಾರಿ ವಸತಿ ಗೃಹದಲ್ಲಿ ಹಾಡ ಹಗಲೇ ಮದ್ಯಪಾನ ಸೇವನೆ. ಜಮಖಂಡಿ ನಗರದ ಸರ್ಕಾರಿ ವಸತಿ ಗೃಹದಲ್ಲಿ ಗುರುವಾರ ಹಾಡ ಹಗಲೇ ಮದ್ಯಪಾನ ಸೇವನೆ ಮಾಡಿದ ಅಧಿಕಾರಿಗಳ ವಿಡಿಯೋ ವೈರಲ್. ನೀತಿ ಸಂಹಿತೆ ಜಾರಿಯಲ್ಲಿ ಇರುವಾಗ ಸರ್ಕಾರಿ ವಸತಿ ಗೃಹದಲ್ಲಿ ಸಭೆ ಔತಣಕೂಟಗಳಿಗೆ ನಿಷೇಧ ಹೇರಲಾಗಿದ್ರೂ ಕೂಡ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಎಣ್ಣೆ ಪಾರ್ಟಿ ಮಾಡಿದ್ದ ವಿಡಿಯೋ ವೈರಲ್. ಜಮಖಂಡಿಯ ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ವಿಭಾಗದ ಎಇಇ ಎಂಎಸ್ ನಾಯಕ, ಎಂಜಿನಿಯರ್ಗಳು ಆದ ರಾಮಪ್ಪ ರಾಠೋಡ್, ಜಗದೀಶ್ ನಾಡಗೌಡ, ಗಜಾನನ ಪಾಟೀಲ್, ಶ್ರೀಶೈಲ್ ಹೂಗಾರ್ ಗುತ್ತಿಗೆದಾರರೊಂದಿಗೆ ಪಾರ್ಟಿ ಮಾಡಿದ್ದಾರೆ ಎನ್ನುವ ವಿಡಿಯೋ ವೈರಲ್. ವಿಡಿಯೋ ವೈರಲ್ ಬೆನ್ನಲ್ಲೇ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಇಂಜಿನಿಯರ್ಗಳಿಗೆ ಸರ್ಕಾರಿ ವಸತಿ ಗೃಹದ ಉಸ್ತುವಾರಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನು ಘಟನೆ ಬಗ್ಗೆ ಸರ್ಕಾರಿ ವಸತಿ ಗೃಹದ ಸಿಬ್ಬಂದಿಯಿಂದ ವಿವರಣೆ ಪಡೆದು ವರದಿ ಸಲ್ಲಿಸುವಂತೆ ಜಮಖಂಡಿಯ ಉಪವಿಭಾಗದ ಅಧಿಕಾರಿ ಸಂತೋಷ ಕಾಮಗೌಡ ಅವರಿಗೆ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ.